Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನೀನಾದನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ಪೂರ್ತಿ ವಿಡಿಯೋದಲ್ಲಿ ನೋಡೋಣ. ಹಾಗೆ ಅದಕ್ಕಿಂತ ಮುಂಚೆ ಯಾರೋ ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶಕುಂತಲಾ ಮತ್ತು ವೇದ ಇಬ್ಬರು ಕೂಡ ಶಾಪಿಂಗ್ ಅಂತ ಹೇಳಿ ಬಂದಿರ್ತಾರೆ. ಮನೇಲಿ ಯಾರಿಗೂ ಕೂಡ ಹೇಳಿ ಬಂದಿರೋದಿಲ್ಲ. ಶಕುಂತಲನಿಗೆ ಭಯ ಆಗ್ತಾ ಇರುತ್ತೆ. ವಿಕ್ರಮ್ಗೆ ಹೇಳಿದ್ಯಾ ನಾವು ಈ ರೀತಿ ಶಾಪಿಂಗ್ ಬಂದಿರೋದು ಗೊತ್ತಾ ವಿಕ್ರಮ್ಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಅತ್ತೆ, ವಿಕ್ರಮ್ಗೆ ನಾನು ಹೇಳೇ ಇಲ್ಲ, ಹೇಳಿದ್ರೆ ಅವನು ನನ್ನ ಬರೋದಕ್ಕೆ ಬಿಡ್ತಾನ ಅತ್ತೆ, ನಾನು ಹೋಗಿ ಏನಾದರೂ ಹೇಳಿದ್ರೆ ನಾನೇ ಹೋಗಿ ತೊಗೊಂಡು ಬರ್ತೀನಿ ಅಂತ ಕುತ್ಕೋತಾನೆ. ಹಾಗೆ ಅಂತ ಹೇಳಿದಾಗ ಹೇಳಬೇಕಿತ್ತು ಅಂದಾಗ ಇಲ್ಲಿಗೆ ಬಂದಿದ್ದೀವಿ ಅಂತಲಾದರೂ ಗೊತ್ತಾಗಬೇಕಾಗಿತ್ತು ಅವನಿಗೆ. ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳು ಜೀಪ್ ತೊಗೊಂಡು ಬಂದ್ಬಿಡ್ತಾನೆ. ಅಲ್ಲಿ ಬಂದು ತಗೊಂಡು ಬಂದು ಏನು ಬೇಕು ಹೇಳಿ ನಾನೇ ತೊಗೊಬರ್ತೀನಿ ಅಂತ ಹೇಳ್ತಾನೆ. ಮನೇಲಿ ತುಂಬಾ ಗಾಬರಿ ಆಗ್ತಾರೆ. ನಾವು ಅಟ್ಲೀಸ್ಟ್ ಬಾಲ ಮುನ್ನಾಗಾದರೂ ಹೇಳಬೇಕಿತ್ತು ಅಂತಂದರೆ, ಅಯ್ಯೋ ಅತ್ತೆ ಅವರು ಇನ್ನೂ ಡೇಂಜರ್ ಅತ್ತೆ, ವಿಕ್ರಮ್ ಕಿವಿ ಇದ್ದಂಗೆ ಅವರಿಬ್ಬರೂ ಕೂಡ ಇನ್ನು ವಿಕ್ರಮ್ಗೆ ಹೇಳೋದೇ ಇವರಿಗೆ ಹೇಳೋದು ಎರಡೂ ಒಂದೇ ಅತ್ತೆ ಅಂತ ಹೇಳಿಬಿಟ್ಟು ಶಕುಂತಲಾ ಅವರಿಗೆ ಹೇಳ್ತಾ ಇರ್ತಾಳೆ. ನಮ್ಮಿಬ್ರದ್ದು ಕೋಳಿ ಜಗಳ ನೋಡಿಕೊಂಡು ನನಗೆ ಒಂಥರ ಖುಷಿಯಾಗುತ್ತೆ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ ಅತ್ತೆ ಸೊಸೆ. ಇನ್ನೊಂದು ರೀತಿಯೇ ಇರೋದಿಲ್ಲ, ತಾಯಿ ಮಗಳ ಥರ ಪ್ರೀತಿ ಬಾಂಧವ್ಯದಿಂದ ವೇದ ಅವರು ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ನಗ್ನಗ್ತಾ ಖುಷಿಯಾಗಿ ಮಾತಾಡ್ತಿರ್ತಾರೆ, ಕಾಲವನ್ನು ಕಳೀತಾ ಇರ್ತಾರೆ. ಹಾಗೆ ಟೈಮ್ ಆಯಿತು ಹೋಗೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ವೇದ ಅಲ್ಲಿಂದ ಹೊರಡ್ತಾಳೆ. ಇನ್ನೊಂದು ಕಡೆ ಮರಿಯಾಗಿ ನಿಂತ್ಕೊಂಡು ಈ ಗುಲಾಬಿ ಇವರನ್ನು ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ವೇದ ಹೊರಗೆ ಬರೋದನ್ನು ಕಾಯ್ತಾ ಇರ್ತಾಳೆ ಕಣೆ. ಹಾಗೆ ಇರೋ ನೀನು ನಿಗಾ ಇಟ್ಕೊಂಡಿರ್ತಾಳೆ. ಫ್ಲ್ಯಾಟಾಗಿ ಹೋಗಬೇಕು, ನಾನು ಈ ರೀತಿ ನಾಟಕ ಮಾಡ್ತೀನಿ, ನನ್ನನ್ನು ನೀನು ನಿನ್ನ ಮಗನ ಮನೆಗೆ ಕರ್ಕೊಂಡು ಹೋಗಬೇಕು, ಈ ರೀತಿ ಮಾಡೇ ಮಾಡ್ತೀನಿ, ವೀರ ನನ್ನ ಮಾತನ್ನು ಕೇಳದೆ ಮನೆಗೆ ಕರ್ಕೊಂಡೇ ಹೋಗ್ತಾ ಇಲ್ಲ, ಹಾಗೆ ನೀನು ಕರ್ಕೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು ವೀರನಿಗೆ ಸವಾಲು ಹಾಕ್ತಾ ಇರ್ತಾಳೆ. ಈ ಗುಲಾಬಿ ವೀರನ್ನ ಪ್ರೀತಿ ಮಾಡೋ ರೀತಿ ನಾಟಕ ಮಾಡಿ ಇಷ್ಟು ದಿನ ವೀರನಿಗೆ ಮರಳು ಮಾಡಿ ಅವ್ರ ಮನೆ ಸೇರಿಕೊಂಡು ಅವ್ರ ಮನೆ ಹೊಡೆಯೋ ಪ್ಲಾನ್ ಇನ್ನು ಇಬ್ಬರು ಹೆಂಗಸು ಸೇರಿಕೊಂಡು ಇದ್ದಾರೆ. ಇನ್ನೊಬ್ಬ ಹೆಂಗಸು ಯಾರು ಅಂತ ಗೊತ್ತಿಲ್ಲ ಅವಳಿಗೆ, ಮತ್ತು ಈ ಮನೆಗೆ ಇರೋ ದ್ವೇಷ ಏನು ಅಂತ ಹೇಳಿ ಇಲ್ಲಿ ಗೊತ್ತಿಲ್ಲ. ಆದರೂ ಕೂಡ ಈ ಗುಲಾಬಿ ಇಷ್ಟೊಂದೆಲ್ಲ ಮುಂದುವರಿತಾ ಇದ್ದಾಳೆ ಅಂತಂದರೆ ಏನೋ ದೊಡ್ಡ ಪ್ಲಾನ್ ಇರಬೇಕು, ಅನ್ಯಾಯ ಮಾಡೋಕ್ಕೆ ಇದ್ದಾಳೆ, ಯಾಕೆ ಈ ಮನೆ ಮೇಲೆ ಇಷ್ಟೊಂದು ದ್ವೇಷ ಅನ್ನೋದನ್ನೇ ಮುಂದೆ ಬರುವಂಥ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ತಪ್ಪದೆ ವೀಕ್ಷಿಸೋಣ. ಇವಾಗಲೂ ಗುಲಾಬಿ ಇದ್ದವಳು ಸೆರಗನ್ನು ಹೊತ್ಕೊಂಡು ಮುಖ ಹಾಗೆ ಕೂದಲನ್ನು ಮುಂದೆ ಮಾಡಿಕೊಂಡು ನೆಲ ಹಾಳು ಮಾಡಿಕೊಂಡು, ವೇದ ನೋಡು, ನಾನು ನಿಮ್ಮ ಮೋಸ ಹೋಗಿದ್ದೀನಿ, ನಿಮ್ಮ ಭಾವನಿಂದ ಕಳ್ಕೊಂಡೆ, ಶೀಲಾ ಕಳ್ಕೊಂಡೆ ಅಂತ ಹೇಳಿದಾಗ ಏನು ಹೇಳ್ತಾ ಇದ್ದೀರಾ ನೀವು ಭಾವನಿಂದ ಅಂತ ಹೇಳಿ ಈ ಕಡೆ ವೇದ ಹತ್ರ ಹೇಳ್ತಾ ಇರ್ತಾರೆ. ಹೌದು, ತುಂಬಾ ಪ್ರೀತಿ ಮಾಡಿದೆ ನೋಡು, ಮನ್ಸಾರೆ ಪ್ರೀತಿ ಮಾಡಿದ್ದಕ್ಕೆ ನಿಮ್ಮ ಭಾವ ಕೊಟ್ಟ ಉಡುಗೊರೆ ನನಗೆ ಇದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೇಳ್ತಾ ಇದ್ದೀರಾ, ನೀವೇನು ಹೇಳ್ತಾ ಇದ್ದೀರಾ, ನಾ ಮಾತನ್ನು ನಂಬಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಎಲ್ಲ ನಂಬೋಕ್ಕೆ ಅಸಾಧ್ಯ ಅಂತ ಹೇಳಿ ನಮ್ಮ ಮಾವ ನಿಮ್ಮ ಹಿಂದೆ ಬಿದ್ದಿದ್ರ, ನಮ್ಮ ಭಾವ ಪ್ರೀತಿ ಮಾಡಿದ್ರ. ಈ ಕಡೆ ವೇದನ್ಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಅಂತಂದರೆ ಹೆಣ್ಮಕ್ಳಿಗೆ ಅಂತಂದರೆ ವಿರುದ್ಧ ಬೀಳ್ದಂತಹ ವೀರ ಇವರನ್ನು ಅಂತ ಹೇಳಿ ಆಶ್ಚರ್ಯದಿಂದ ಕೇಳ್ತಾ ಇರ್ತಾಳೆ. ನಿನಗೆ ನಂಬಿಕೆ ಬರ್ತಾ ಇಲ್ವಾ? ನನ್ನ ಹತ್ರ ಎಲ್ಲ ಸಾಕ್ಷಿ ಇದೆ, ನಾ ಇದೆ ನೋಡು ತೋರಿಸ್ತೀನಿ ಅಂತ ಹೇಳಿಬಿಟ್ಟು ಈ ಗುಲಾಬಿ ತೋರಿಸ್ತಾ ಇರ್ತಾಳೆ. ತೋರಿಸೋದಕ್ಕೆ ಮುಂದಾಗ್ತಾಳೆ. ಇನ್ನು ಕೈ ಇದ್ದಂಥ ಮೊಬೈಲ್ ಓಪನ್ ಮಾಡ್ತಾಳೆ. ಓಪನ್ ಮಾಡಿಬಿಟ್ಟು ಒನ್ ಬೈ ಒನ್ ಎಲ್ಲನೂ ತೋರಿಸ್ತಾ ಇರ್ತಾಳೆ. ವೀರ ಈ ಗುಲಾಬಿ ಜೊತೆಗೆ ಇದ್ದಿದ್ದ ಫೋಟೋಸ್ ಎಲ್ಲ ತೆಕ್ಕೊಂಡಿರೋದು ಎಲ್ಲನೂ ಕೂಡ ತೋರಿಸ್ತಾಳೆ, ಇಟ್ಕೊಂಡಿರ್ತಾಳೆ. ಆ ಫೋಟೋಸ್ನೆಲ್ಲ ನನಗೆ ಆಧಾರ ಅಂತ ಹೇಳಿಬಿಟ್ಟು ಇವಾಗ ವೇದನ್ಗೆ ಇದನ್ನೆಲ್ಲ ತೋರಿಸೋದಕ್ಕೆ ಶುರು ಮಾಡ್ತಾಳೆ. ವೇದನು ಕೂಡ ವೀರ ಅವರು ಅವ್ರ ಜೊತೆ ಇದ್ದ ಫೋಟೋಸ್ನೆಲ್ಲನೂ ತೆಗೆಸ್ಕೊಂಡಿರೋದನ್ನು ನೋಡಿದಂಥ ವೇದನ್ಗೆ ತುಂಬ ಶಾಕ್ ಅನ್ನಿಸ್ತಾ ಇರುತ್ತೆ. ನಮ್ಮ ಭಾವ ಈ ರೀತಿ ಅವರು ಇಷ್ಟು ದಿನ ನಮ್ಮೆಲ್ರಿಗೂ ಮೋಸ ಮಾಡ್ತಾ ನಾಟಕ ಮಾಡ್ಕೊಂಡು ಓಡಾಡ್ತಾ ಇದ್ರಾ ಅಂತ ಹೇಳಿ ವೇದನ್ಗೆ ಶಾಕ್ ಆಗ್ತಾ ಇರುತ್ತೆ, ಅನ್ನಿಸ್ತಾ ಇರುತ್ತೆ. ಖುಷಿಯಾಗಿ ನಾನು ನಗ್ನಗ್ತಾ ಇದ್ದಂಥ ಫೋಟೋಸ್ಗಳನ್ನೆಲ್ಲ ಈ ಗುಲಾಬಿ ವೇದ ಮುಂದೆ ಇಡ್ತಾ ಇರ್ತಾಳೆ. ಎಲ್ಲ ಫೋಟೋಸ್ ನೋಡಿದಂತಹ ವೇದಾಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಇಲ್ಲಿಗೆ ಈ ಒಂದು ಸಂಜುಗೆ ಮುಂದೆ ಸಂಚಿಕೆ ಮುಂದೆ ಏನಾಗುತ್ತೆ ಅನ್ನೋದು ನಾವು ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗಿದೆ. Thank you for watching friends.